ವಚನಕಾರ ಶರಣ ಮೇದಾರ ಕೇತಯ್ಯ. ಕಾಲ 12ನೆಯ ಶತಮಾನ. ಜನ್ಮಸ್ಥಳ ಬೇಲೂರು. ಪತ್ನಿ ಸಾತವ್ವೆ. ಅಂಕಿತನಾಮ ಗೌರೇಶ್ವರ ಅಥವಾ ಗವರೇಶ್ವರ. ಮೇದಾರ ಕೇತಯ್ಯ ಬಸವಣ್ಣನವರ ಸಮಕಾಲೀನ 12ನೆಯ ಶತಮಾನದ ಶ್ರೇಷ್ಠ ವಚನಕಾರ, ಶರಣ, ಅನುಭಾವಿ ಮತ್ತು ಶುದ್ಧ ಕಾಯಕಜೀವಿ. ನಿತ್ಯ ದಾಸೋಹಿ, ಸದ್ಭಕ್ತ, ನಿಷ್ಠೆಯಿಂದ ಕೂಡಿದ ಆಚಾರವಂತ, ಸಚ್ಚಾರಿತ್ರವುಳ್ಳ ಶರಣರು ಮೇದಾರ ಕೇತಯ್ಯನವರು. ತನು ಮನ ಧನಗಳನ್ನು ಜಂಗಮಕ್ಕೆ ಅರ್ಪಿಸಿದಂತವರು. ವಚನಗಳಲ್ಲಿ ಶಿವಾನುಭವ ತತ್ವಗಳನ್ನು ನಿರೂಪಿಸಿದಂತಹ ಶ್ರೇಷ್ಠ ಶಿವಾನುಭವಿ ಇವರು. ಕಾಯಕ ಬಿದಿರು ಬುಟ್ಟಿ, ಮೊರ ಮುಂತಾದವುಗಳನ್ನು ಮಾಡಿ ಇದರ ಕಾಯಕದ ಹಣದಿಂದ ದಾಸೋಹ ನಡೆಸಿ ಪವಿತ್ರ ಜೀವನವನ್ನು ನಡೆಸಿಕೊಂಡು ಹೋಗುತ್ತಿದ್ದ ಶರಣರು ವೀರಶೈವ ತತ್ವವನ್ನು ಅನುಸರಿಸಿ ಜನರಿಗೆ ಬೋಧಿಸಿದಂಥವರು. ಶರಣ ಸಿದ್ಧಾಂತವನ್ನು, ವಚನಗಳನ್ನು ಪಸರಿಸಿದವರು ಶರಣ ಕೇತಯ್ಯನವರು. ಇವರಿಗೆ ಕೇತ, ಕೇತಿದೇವ, ಕೇತಯ್ಯ, ಖ್ಯಾತಯ್ಯ, ಕೇತತಂದೆ, ಕೇತಿದೇವಯ್ಯ ಎಂಬ ಹೆಸರುಗಳೂ ಉಂಟು. ಇವರು ಅನುಭವ ಮಂಟಪದಲ್ಲಿ ಬೆಳೆದ ಮಹಾಚೇತನ. ಇವರ ವಚನಗಳಲ್ಲಿ ಶರಣ ಸಿದ್ಧಾಂತ, ವೀರಶೈವ ತತ್ವದ ಸಾರ ಸಂಗ್ರಹವಾಗಿದೆ. ಮೇದಾರ ಕೇತಯ್ಯನವರು ಮಾನವ ಸರಿಸಮಾನತೆಯ ಸಮಾಜ ರಚನೆ ಮಾಡಲು ಹೊರಟ ಧೀಮಂತ ಶರಣ. ಅರಿವಿನ ಕುಳವನರಿಯೇ ಮರಹಿನ ತೆರನನರಿಯೇ, ಅರಿವು ಮರಹಳಿದ ಗವರೇಶ್ವರ ಲಿಂಗಕ್ಕೆ ಅರಿವೇ ಅರ್ಪಿತ ಮರವೇ ಅನರ್ಪಿತ, ಮೊರನ ಹೆಣೆವ ಗೌರ ನಾನೆತ್ತ ಬಲ್ಲೆನಯ್ಯ. ಮೇದಾರ ಕೇತಯ್ಯನವರ ಜೀವನ ಚರಿತ್ರೆ ತಿಳಿಯಲು ಸಾಕಷ್ಟು ಆಕರ ಗ್ರಂಥಗಳು, ಶಿಷ್ಟ ಹಾಗೂ ಜನಪದ ಗ್ರಂಥಗಳಿವೆ. ಒಮ್ಮೆ ಪರಶಿವ ಇವರ ಮಹಿಮೆಯನ್ನು ಜಗತ್ತಿನಲ್ಲಿ ಹರಡಬೇಕೆಂದು ಬಂದು ಪವಾಡವೆಸಗಿದ ಸಂದರ್ಭ ಪ್ರಚಲಿತದಲ್ಲಿದೆ. ಒಂದು ದಿನ ಕೇತಯ್ಯನವರು ಬಿದಿರನ್ನು ಕತ್ತರಿಸಿದಾಗ ಅದರಿಂದ ಹೊನ್ನು ಸುರಿಯಿತಂತೆ. ಅದನ್ನು ಕಂಡು ಅವರಿಗೆ ಅಚ್ಚರಿಯಾಯಿತು. ಮತ್ತೊಂದು ಬಿದಿರನ್ನು ಕತ್ತರಿಸುತ್ತಾರೆ, ಅದರಲ್ಲೂ ಹೊನ್ನು ಸುರಿಯಿತು.
ಇದೇನು ಹುಳುಗಳು ಎಂದು ಅಲ್ಲಿಂದ ಓಡಿ ಹೋಗಿ ಮತ್ತೆ ಬೇರೊಂದು ದೊಡ್ಡ ಬಿದಿರ ಮೆಳೆ ಹತ್ತಿ ಕಡಿದರಂತೆ. ಅದರಿಂದ ಮುತ್ತುಗಳು ಸುರಿಯಲು ಪ್ರಾರಂಭವಾದವು. ಬೇಸರದಿಂದ ಕೆಳಕ್ಕುರುಳಿದ ಕೇತಯ್ಯನವರು ಬಿದಿರ ಸಿಬಿರು ದೇಹಕ್ಕೆ ನಾಟಿ ರಕ್ತ ಸುರಿಯುತ್ತಾ ಹೊರಳಾಟ ನಡೆಸಿದರು. ಆ ನೋವಿನಲ್ಲೂ ಕೇತಯ್ಯನವರಿಗೆ ದಾಸೋಹದ ಚಿಂತೆ. ಆಗ ಅವರು ಸೂರ್ಯನನ್ನುದ್ದೇಶಿಸಿ, ಎಲೈ ಸೂರ್ಯನೇ, ನಾನು ಹೇಳುವವರೆಗೆ ಮುಳುಗಬೇಡ, ಇದು ನನ್ನ ಕಾಯಕದ ಮೇಲಾಣೆ ಎಂದು ತಾನು ತಂದಿದ್ದ ಬಿದಿರನ್ನು ತೆಗೆದುಕೊಂಡು ಹೆಂಡತಿಗೆ ಹೇಳುತ್ತಾರೆ, ಇದರಲ್ಲಿ ಮೊರ ಬುಟ್ಟಿ ಮಾಡಿ ಮಾರಿಬಾ ಎಂದು. ಆಕೆ ಹಾಗೆಯೇ ಮಾಡಿ ಹಣ ತರುತ್ತಾಳೆ. ಅದರಿಂದ ಜಂಗಮ ದಾಸೋಹವನ್ನು ಮಾಡಿ ಮುಗಿಸು ಎಂದ. ಆಗ ಆಕೆ ಕಾಯಕ ಮಾಡಿದಳು. ಕೊನೆಗೆ ಹೆಂಡತಿಗೆ ಹೇಳುತ್ತಾರಂತೆ, ನನ್ನ ಎದೆಯನ್ನು ಚುಚ್ಚಿರುವ ಬಿದಿರು ಸಿಬಿರನ್ನು ತೆಗೆ ಎಂದು. ಆಕೆ ಅದನ್ನು ಕೀಳಲು ಕೇತಯ್ಯನವರು ಇಹವನ್ನು ತ್ಯಾಗ ಮಾಡುತ್ತಾರೆ. ಇದರಿಂದ ಶೋಕತಪ್ತ ಹೆಂಡತಿಯು ಶರಣರ ಸಹಾಯದಿಂದ ಈ ವಿಷಯವನ್ನು ಬಸವಣ್ಣನವರಿಗೆ ತಿಳಿಸಿದರು. ಬಸವಣ್ಣನವರು ಬಂದು ನೋಡಿ ತಮ್ಮ ಪ್ರಾಣವನ್ನೇ ಪಣವಾಗಿಟ್ಟು ಶರಣ ಕೇತಯ್ಯನವರನ್ನು ಮತ್ತೆ ಬದುಕಿಸಿದರು ಎಂಬ ಪ್ರಸಂಗ ಶೂನ್ಯ ಸಂಪಾದನೆಯಲ್ಲಿ ಉಲ್ಲೇಖವಾಗಿದೆ. ಶಿವಯೋಗ ನಿದ್ರೆಯಿಂದ ಎದ್ದ ಶರಣ ಕೇತಯ್ಯನವರು ಎನ್ನ ಕಾಯದ ಕಳವಳ ನಿಲ್ಲಿಸಿ ಗುರುಲಿಂಗವ ತೋರಿದ, ಎನ್ನ ಮನದ ವ್ಯಾಕುಳವ ನಿಲ್ಲಿಸಿ ಜಂಗಮಲಿಂಗವ ತೋರಿದ, ಇಂತು ಅಂತರಂಗ ಬಹಿರಂಗದಲ್ಲಿ ತಾನೆಯಾಗಿ ಎನ್ನ ಪಾವನವ ಮಾಡಿದ ಅಮರ ಗಣಗಳು ಮುನಿದು ಎನ್ನ ಕೈಲಾಸಕ್ಕೆ ಒಯ್ದಡೆ ಸದ್ಯೋನ್ಮುಕ್ತಿಯ ತೋರಲೆಂದು ಮರ್ತ್ಯಕ್ಕೆ ಮರಳಿ ತಂದ. ಸಂಗನ ಬಸವಣ್ಣನೇ ಗುರುವೆನಗೆ, ಸಂಗನ ಬಸವಣ್ಣನೇ ಪರವೆನಗೆ. ಸಂಗನ ಬಸವಣ್ಣನ ಕರುಣದಿಂದ ಘನಕ್ಕೆ ಘನ ಮಹಿಮ ಅಲ್ಲಮ ಪ್ರಭುವಿನ ಶ್ರೀಪಾದವ ಕಂಡು ಬದುಕಿದೆನು ಕಾಣ ಗೌರೇಶ್ವರ.
ಎಂದು ಹೇಳುತ್ತಾರೆ. ಕಾಯಕ ಮುಂದುವರಿಸುವ ಮತ್ತೆ ದಾಸೋಹ ಮಾಡುವ ಭಾಗ್ಯ ದೊರೆಯಿತಲ್ಲ ಎಂದು ಹಿರಿಹಿರಿ ಹಿಗ್ಗುತ್ತಾರೆ. ಈ ಪ್ರಸಂಗ ಜಂಗಮ ಮಹತ್ವವನ್ನು ಎತ್ತಿ ಹಿಡಿಯುತ್ತದೆ. ಜೊತೆಗೆ ತಮ್ಮ ಜಂಗಮರ ಪ್ರಾಣವನ್ನು ಎಲ್ಲಕ್ಕಿಂತ ಮಿಗಿಲಾಗಿ ಕಂಡವರು ಬಸವಣ್ಣನವರು ಎಂಬುದಕ್ಕೆ ಈ ಘಟನೆ ಸಾಕ್ಷಿಯಾಗಿದೆ. ಅನೇಕ ಸನ್ನಿವೇಶಗಳು ಮತ್ತು ದೃಷ್ಟಾಂತಗಳು ಉತ್ಪ್ರೇಕ್ಷೆಯಿಂದ ಕೂಡಿದ್ದರೂ ಶರಣರ ಜೀವನ ಚರಿತ್ರೆಯನ್ನು ಸಮಗ್ರವಾಗಿ ತುಂಬಿಟ್ಟುಕೊಂಡು ಮುಂದಿನ ಪೀಳಿಗೆಗೆ ಕೊಟ್ಟ ಅಮೂಲ್ಯ ರತ್ನ ಭಂಡಾರವೇ ಜನಪದ ಸಾಹಿತ್ಯ. ಶರಣರು ನುಡಿದಂತೆ ನಡೆದರು ಎಂಬುದಕ್ಕೆ ಮೇದಾರ ಕೇತಯ್ಯನವರ ಜೀವನವೇ ಸಾಕ್ಷಿ. ಇವರ ಕರುಣೆ, ದಯೆ, ದಾನ ಧರ್ಮಗಳಲ್ಲಿ ಎತ್ತಿದ ಕೈ ಎನ್ನಬಹುದು. ಅಷ್ಟಾವರಣ, ಕಾಯಕತತ್ವ, ಏಕದೇವೋಪಾಸನೆ, ಭಕ್ತಿ, ದಾಸೋಹ, ಕರುಣೆ, ದಯೆ, ದಾನ ಧರ್ಮಗಳನ್ನೊಳಗೊಂಡ ಇವರ ಲೋಕಾನುಭವ, ಶಿವಾನುಭವಗಳು ಮತ್ತು ತಾವು ಮಾಡುವ ಕಾಯಕದ ರೀತಿ, ಅದರ ಮಹತ್ವ ಹಾಗೂ ಕಾಯಕದ ಮೂಲಕ ಪಡೆದ ಲಿಂಗಾಂಗ ಸಾಮರಸ್ಯಗಳನ್ನು ಕೇತಯ್ಯನವರು ತಮ್ಮ ವಚನಗಳಲ್ಲಿ ಸೂಕ್ಷ್ಮವಾಗಿ ವಿವರಿಸಿದ್ದಾರೆ. ಗುರು ಹುಸಿ ಲಿಂಗದಿಟವೆನಲಿಲ್ಲ, ಲಿಂಗ ಹುಸಿ ಜಂಗಮ ದಿಟವೆನಲಿಲ್ಲ, ಜಂಗಮ ಹುಸಿ ಪಂಚಾಚಾರ ದಿಟವೆನಲಿಲ್ಲ, ಇಂತಿವ ರಂಗವನು ಗವರೇಶ್ವರ ಬಲ್ಲ. ಇಂದ್ರಿಯ ಚಾಪಲ್ಯವನ್ನು ನಿಗ್ರಹಿಸಿ ಅಂಗಗುಣಗಳನ್ನು ಅಳಿದು ಕಾಯಕ ದಾಸೋಹಗಳ ತತ್ವದ ಮೇಲೆ ಅರಿವನ್ನು ತಮ್ಮ ನಿಷ್ಠೆಯ ನಿಚ್ಚಣಿಕೆಯ ಮೂಲಕ ಮಹಾಮನೆಗೆ ಶರಣರನ್ನು ಕಳುಹಿಸಿದ ಶ್ರೇಷ್ಠ ಶರಣ ಮೇದಾರ ಕೇತಯ್ಯ. ಮೇದಾರ ಕೇತಯ್ಯನವರ ವಚನಗಳು ಸಂಖ್ಯೆಯಲ್ಲಿ ಕಡಿಮೆ ಇದ್ದರೂ ಮೌಲ್ಯಯುತ ಅನುಭಾವದ ನುಡಿಗಳನ್ನು ಕಟ್ಟಿಕೊಟ್ಟಿದ್ದಾರೆ.